ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಬೆಳಿಗ್ಗೆ ಭಾರತ ತಂಡದಲ್ಲಿ ಆಯಿತು ದೊಡ್ಡ ಬದಲಾವಣೆ. ಮೊದಲ ಟೆಸ್ಟ್ ಪಂದ್ಯಕ್ಕೆ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ಹೀಗಿರಲಿದೆ. ಬಟ್ ಯಾರೆಲ್ಲ ಟೀಮ್ ಇಂಡಿಯಾಗೆ ಪ್ಲೇಯಿಂಗ್ ಎಲೆವನ್ ಆಡ್ತಾರಂತ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಇಂದಿನಿಂದ ಇಂಗ್ಲೆಂಡ್ನಲ್ಲಿ, ಅಂದರೆ ಲೀಡ್ಸ್ ಅಂಗಳದಲ್ಲಿ ಮೊದಲ ಟೆಸ್ಟ್ ಪಂದ್ಯ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಮಧ್ಯ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಆರಂಭ ಆಗ್ತಿದೆ. ಈ ಒಂದು ಟೆಸ್ಟ್ ಪಂದ್ಯಕ್ಕೆ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ನಲ್ಲಿ ಯಾರಿಗೆಲ್ಲ ಸ್ಥಾನ ಸಿಗುತ್ತಂತ ಕೇಳಿದ್ರೆ ನೋಡ್ಬೋದು. ಇಂಡಿಯಾ ಪ್ರಾಬಬಲ್ ಪ್ಲೇಯಿಂಗ್ ಎಲೆವನ್ ನೋಡ್ತಾ ಹೋದ್ರೆ ಇಲ್ಲಿ ಮೊದಲಿಗೆ kl rahul, Jaiswal ಇಬ್ಬರು ಏನಪ್ಪಾ ಅಂದ್ರೆ ಇನ್ನಿಂಗ್ಸ್ ಆರಂಭಿಸ್ತಾರೆ. ಬಟ್ ಅವರ ಜೊತೆ ನಂಬರ್ ತ್ರೀಯಲ್ಲಿ ಇದು ದೊಡ್ಡ ಸಮಸ್ಯೆ. ಬಟ್ ಸುದರ್ಶನ್ ಬರ್ತಾರ, ಬಟ್ ಕರುಣ್ ನಾಯರ್ ಬರ್ತಾರಂತ ಇಲ್ಲಿ ಒಂದು ಗೊಂದಲ ಇದೆ. ಬಟ್ ನನ್ನ ಪ್ರಕಾರ ಕರುಣ್ ನಾಯರ್ is best ಅಂತಾನೆ ಇಲ್ಲಿ ಹೇಳ್ತೀನಿ. ನಂಬರ್ ಫೋರ್ ಅಲ್ಲಿ ನಾಯಕ ಶುಭ್ಮನ್ ಗಿಲ್ ಬಂದ್ರೆ, ನಂಬರ್ ಫೈವ್ ಅಲ್ಲಿ ರಿಷಬ್ ಪಂತ್ ವಿಕೆಟ್ ಕೀಪರ್ ಆಗಿ ಇರ್ತಾ ಇದ್ದಾರೆ. ನಂಬರ್ ಸಿಕ್ಸ್ ಅಲ್ಲಿ ರವೀಂದ್ರ ಜಡೇಜಾ ಇದ್ರೆ, ನಂಬರ್ ಸೆವೆನ್ ನಿತೀಶ್ ಕುಮಾರ್ ರೆಡ್ಡಿ, ನಂಬರ್ ಏಟ್ ಅಲ್ಲಿ ನಮ್ಮ ಶಾರ್ದುಲ್ ಠಾಕೂರ್, ನಂಬರ್ ನೈನ್ jaspreet bumrah, ನಂಬರ್ ಟೆನ್ ಪ್ರಸಿದ್ಧ ಕೃಷ್ಣ, ಇನ್ನು ಮೊಹಮ್ಮದ್ ಸಿರಾಜ್ ಕೂಡ ಈ ಒಂದು ಪ್ಲೇಯಿಂಗ್ ಎಲೆವನ್ ಅಲ್ಲಿ ಇರ್ತಾ ಇದ್ದಾರೆ. ಬಟ್ ಇದು ಏನಪ್ಪಾ ಅಂದ್ರೆ ಇಂಡಿಯಾದ ಪ್ರಾಬಬಲ್ ಪ್ಲೇಯಿಂಗ್ ಎಲೆವನ್. ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಪ್ಲೇಯಿಂಗ್ ಎಲೆವನ್ ಇಂದು ಮೊದಲ ಟೆಸ್ಟ್ ಪಂದ್ಯಕ್ಕೆ ಯಾವ ತರ ಇರಬೇಕಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you.